ಅತ್ತಿರಿ ಖಾರಬೇಳೆ ಹೆಂಗಾಗ್ಯದ ನೋಡ್ರಿ.
ಹ್ಞೂ, ಮಸ್ತ್ ಆಗ್ಯದ.
ಏ ಮಮ್ಮಿರ,
ಎಸ್,
ನಾ ಚಲೋ ಇದ್ದೀನಿ ರೀ. ಹಾ, ಕೊಡ್ತೀನಿ ರೀ ಮಮ್ಮಿಗ. ಮಮ್ಮಿ, ನಮ್ಮ ಅತ್ತೆ ಫೋನ್ ಬಂದ, ಮಾತಾಡು.
ಹಾಂ, ಹಿಂಗೆ. ಹಲೋ ಬಿಗ್ತೀರಿ, ಆರಾಮಿದ್ರಿ?
ವಾ, ಉಪ್ಪಿನ ಚಾರಾಗ್ಯದ. ಮಮ್ಮಿನ ಫೋನ್ ಬತ್ತು, ಈಗ ಅತ್ತಿ ನಂದೆಲ್ಲ ಗರಾನಿ ಹೇಳ್ಬಿಡ್ತಾರೆ.
ಹಾಂ, ನಾವು ಚಲೋ ಇದ್ದೀವ್ರಿ, ನೀವು ಚಲೋ ಇದ್ದೀರಲ್ರಿ? ಹಾಂ ಹಾಂ. ಪೂಜಾ ರೀ, ಪೂಜಾನು ಭಾಳ ಚಲೋ ಅದಾಳ್ರಿ. ಏ, ಭಾಳ ಚಲೋ ಸಂಸ್ಕಾರ ಹಾಕಿರಿ ನೋಡ್ರಿ. ಹಾಂ ರೀ, ಎಲ್ಲ ಕೆಲಸ ಮಾಡ್ತಾಳ್ರಿ, ಮನಿದೆಲ್ಲ ಕೆಲಸ ಮಾಡ್ತಾಳೆ, ಅಡ್ಗೆನೂ ಚಂದ ಮಾಡ್ತಾಳ್ರಿ. ಹಾಂ, ಬರ್ರಿ ಬೆಂಗ್ಳೂರ್ಗೆ. ಹಾಂ, ಇಡ್ಲಿ ರೀ. ಹಾಂ, ಆಯ್ತು ರೀ, ಆಯ್ತು ರೀ.
ಅತ್ತಿರಿ, ನಾ ಎಷ್ಟು ತಪ್ಪು ಮಾಡಿದ್ರು ಮಮ್ಮಿಗೆಲ್ಲ ಸುಳ್ಳು ಹೇಳಿದಿರಿ, ನಾ ಎಲ್ಲ ಕೆಲಸ ಮಾಡ್ತೀನಂತ.
ನಿನಗೆ ಸಂಸಾರದ ಒಂದು ಗುಟ್ಟು ಹೇಳ್ತೀನಿ. ಎಲ್ಲ ಅತ್ತಿ ಸೊಸ್ತೆಯರಿಗೆ ಒಂದು ಮಾತು ಗೊತ್ತಿರಬೇಕು, ಮನ್ಯಾನ ಮಾತ ಮನ್ಯಾಗೆ ಇರಬೇಕು, ಮನೆ ಹೊರಗೆ ಹೋಗ್ಬಾರ್ದು. ನಿಮ್ಮ ಅವ್ಗೆ ಹಿಂಗೆಲ್ಲ ಹೇಳಿದ್ರೆ ಭಾಳ ಕೆಟ್ಟ ಅನ್ನಿಸ್ತಿತ್ತು. ಜನ್ಮ ಕೊಟ್ಟವರೇ ಎಲ್ಲ ಹೇಳ್ಬೇಕಂತಿಲ್ಲ. ಈ ನಿನ್ನ ಗಂಡ ಮನ್ಯಾಗ ಇಲ್ಲಿ ಒಬ್ಳು ಅವಳ ಅತ್ತಿ ಅಂತ ತಿಳ್ಕೊಬೇಡ. ನಾನು ನಿನಗೆಲ್ಲ ಹೇಳ್ಕೊಡ್ತೀನಿ, ಅಂಜಬೇಡ.
ಬೇರೆ ಮನೆಯಿಂದ ಹುಡುಗಿ ಕರ್ಕೊಂಬಂದು ಮಗಳಂತ ತಿಳ್ಕೊಂಡು ಪ್ರೀತಿ ಸಂಸ್ಕಾರ ಕೊಡೋದು ಭಾಳ ದೊಡ್ಡ ಮಾತ್ರಿ. ಅದೆಲ್ಲ ನೀವು ನನ್ಗೆ ಹೇಳ್ಕೊಟ್ರಿ.
ಯಾಕೆ ಹೇಳ್ಕೊಡಲ್ಲ? ನೀನು ನನ್ನ ಮಗಳೇ. ಮಗಳೇನು ಬ್ಯಾರಲ್ಲ, ಸೊಸೆ ಏನು ಬ್ಯಾರಲ್ಲ, ಇಬ್ಬರು ನನಗೆ ಒಂದೇ.
ಎಲ್ಲರೂ ಹೇಳ್ತಾರ ಚಲೋ ಅತ್ತಿ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕಂತ. ಅದು ಯಾವ ಜನ್ಮ ಪುಣ್ಯನೋ ನಿಮ್ಮಂಥ ಅತ್ತಿ ಸಿಕ್ಕರ್ ನನ್ಗೆ.
ಬಾ ಇಲ್ಲಿ.